ಇವತ್ತಿನ ಸ್ಟೋರಿ ಬಂದು ಲಟ್ಟಣಿಗೆ ಪುರಾಣ, ಅಂದರೆ History of a rolling pin. ಒಂದೂರಲ್ಲಿ ಒಂದು ಹುಡುಗಿ ಇರ್ತಾಳೆ. ಅವಳ ಹೆಸರು ಬಂದು ರೇಖಾ ಅಂತ. ರೇಖಾಗೆ ಮದುವೆ ಮಾಡ್ತಾರೆ. ಸೊ ಹಸ್ಬೆಂಡ್ ವೈಫ್ ಏನು ಡಿಸೈಡ್ ಮಾಡ್ತಾರೆ, ಒಂದು ಸ್ವಲ್ಪ ದಿನ ನಿಮ್ಮ ಮನೇಲಿರೋಣ, ಒಂದು ಸ್ವಲ್ಪ ದಿನ ನಮ್ಮ ಮನೇಲಿರೋಣ ಅಂತ ಡಿಸೈಡ್ ಮಾಡ್ತಾರೆ. ಸೊ ಫಸ್ಟು ರೇಖಾ ಅವ್ರ ಮನೆಗೆ ಹೋಗಿ ಇರ್ತೀನಿ ಹಸ್ಬೆಂಡ್ ಮನೆಗೆ ಅಂತ ರೆಡಿ ಆಗ್ತಾರೆ. ಸೊ ಹಸ್ಬೆಂಡ್ ಬಂದು ಜಾಯಿಂಟ್ ಫ್ಯಾಮ್ಲಿಲಿರೋದು. ಸೊ 20 ಮೆಂಬರ್ಸ್ ಇರ್ತಾರೆ ಅವ್ರ ಫ್ಯಾಮ್ಲೀಲಿ, ಆಯ್ತಾ? ಸೊ ಆ ಫ್ಯಾಮ್ಲೀಲಿ ಏನಂದರೆ ಎಲ್ಲರೂ ಒಂದೊಂದು ಕೆಲಸನ ಶೇರ್ ಮಾಡ್ಕೊಂಡಿರ್ತಾರೆ. ಸೊ ಇವಳಿಗೆ ಏನು ಯಾವ ಕೆಲಸ ಕೊಡ್ತಾರೆ ಅಂದರೆ ರೊಟ್ಟಿ ಮಾಡೋ ಕೆಲಸ ಕೊಡ್ತಾರೆ, ಓಕೆನಾ? ಸೊ ಬೇಸಿಕ್ಲಿ ಅವಳು ರೊಟ್ಟಿ ಹಿಟ್ಟೆಲ್ಲ ಸೇರಿಸಿ ಟಪ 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 ಅಂತ ಹೊಡಿಬೇಕು, ಆಯಿತಾ? ಸೊ ಸ್ಟಾರ್ಟಿಂಗ್ ಚೆನ್ನಾಗಿರುತ್ತೆ ಅವಳಿಗೆ, ಮಾಡೋದು ಎಲ್ಲ ಮಾಡ್ತಾಳೆ. ಹೌದು, ಮಾಡ್ತಾಳೆ. ಆಮೇಲೆ ಏನಾಗುತ್ತೆ, ಅದು ಮಾಡಿ ಮಾಡಿ ಸುಸ್ತಾಗೋಗುತ್ತೆ. ಏನಕ್ಕೆ? Because ಅವ್ರ ಮನೇಲಿ 20 ಮೆಂಬರ್ಸ್ ಇರ್ತಾರೆ. ಒಬ್ಬೊಬ್ಬರು ಟು ಟು ರೊಟ್ಟೀಸ್ ಅಂದರೆ 40 ರೊಟ್ಟೀಸ್ ಮಾಡಬೇಕು. ಸೊ ಲಂಚ್ಗೂ ಮಾಡಬೇಕು, ಡಿನ್ನರ್ಗೂ ಮಾಡಬೇಕು. ಸೊ ಇನ್ ಅ ಡೇ ಅವಳು 80 ರೊಟ್ಟೀಸ್ ಮಾಡಬೇಕು. ಆಮೇಲೆ ಏನಾಗುತ್ತೆ, ಅವಳು 80 ರೊಟ್ಟೀಸ್ ಮಾಡಿ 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 ಸುಸ್ತಾಗಿ ಹೋಗಿ ಕೈಯೆಲ್ಲ she gets exhausted, ಆಯಿತಾ? ಆಮೇಲೆ ರಾತ್ರಿ ನಿದ್ದೆ ಮಾಡೋಕ್ಕೆ ಹೋದಾಗ ನಿದ್ದೆಲೂ ಕನಸಲ್ಲೆಲ್ಲ ರೊಟ್ಟಿ ಮಾಡೋದೇ ಬರುತ್ತೆ. ಸೊ ಅವಳ ಹಸ್ಬೆಂಡು ಮಲ್ಕೊಂಡಿದ್ರೆ ಅವ್ನ ಬೆನ್ನಿಗೆ ಹೊಡಿತಾ ಇರ್ತಾಳೆ ರೊಟ್ಟಿ ಥರ, ಟಪ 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 ಅಂತ. ಆವಾಗ ಹಸ್ಬೆಂಡ್ಗೂ ಬೇಜಾರಾಗುತ್ತೆ. ಒನ್ ನೈಟ್ ಸುಮ್ಮನೆ ಇರ್ತಾನೆ, ಸೆಕೆಂಡ್ ನೈಟ್ ಸುಮ್ಮನೆ ಇರ್ತಾನೆ, ಬಟ್ ಎವ್ರಿ ನೈಟ್ ಇದೇ ಥರ ಮಾಡ್ತಾ ಇರ್ತಾಳಲ್ಲ ಅವಳು, ಅವ್ನಿಗೆ ಬೇಜಾರಾಗಿ ಒಂದು ಸಲ ಬೈದು ಬಿಡ್ತಾನೆ. ಆವಾಗ ಇವಳಿಗೆ ಸ್ವಲ್ಪ ಡಿಸಪಾಯಿಂಟ್ ಆಗಿ ಅವ್ರ ಮಮ್ಮಿಗೆ ಕಾಲ್ ಮಾಡ್ತಾಳೆ. ಮಾಡಿಬಿಟ್ಟು, ಮಮ್ಮಿ ಮಮ್ಮಿ ಈ ಥರ ಆಯಿತು, ನಂಗೆ ರೊಟ್ಟಿ ಮಾಡೋದ್ರಿಂದ ತುಂಬ ಕಷ್ಟ ಆಗುತ್ತೆ, ಎಕ್ಸಾಸ್ಟ್ ಆಗ್ತಾಯಿದ್ದೀನಿ, ಈವನ್ ರಾತ್ರಿ ನಿದ್ದೆ ಸರಿಯಾಗಿ ಬರ್ತಾಯಿಲ್ಲ, ಹಸ್ಬೆಂಡ್ಗೂ ಬೇಜಾರಾಯಿತು ಅಂತ ಅಂತಾರೆ. ಅದಕ್ಕೆ ಅವ್ರ ಮಮ್ಮಿ ಏನು ಹೇಳ್ತಾರೆ, ಓಕೆ, ಆ ಊರಲ್ಲಿ ನನ್ನ ಫ್ರೆಂಡ್ ಒಬ್ಳಿದ್ದಾಳೆ, ಅವಳನ್ನೇನಾದರೂ ಕೇಳ್ತೀನಿ, ಏನಾದರೂ ನಿನ್ನ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಇದೆಯಾ ಅಂತ ಕೇಳ್ತೀನಿ ಅಂತ ಅಂತಾರೆ. ಆವಾಗ ಫ್ರೆಂಡಿಗೆ ಫೋನ್ ಮಾಡಿ ಹೇಳ್ತಾಳೆ. ಆ ಫ್ರೆಂಡ್ ಹೇಳ್ತಾಳೆ, ಓಕೆ, ಈ ಊರಲ್ಲೊಂದು ದೇವಸ್ಥಾನ ಇದೆ, ಟೆಂಪಲ್ಲು, ಅಲ್ಲಿ ಹೋಗಿ ಅವಳು ಪ್ರೇಯರ್ ಆಫರ್ ಮಾಡಿದ್ರೆ ಅವಳಿಗೆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಗುತ್ತೆ ಅಂತ ಅಂತಾಳೆ. ಆಮೇಲೆ ಸರಿ ಅಂತ ಅಂದ್ಬಿಟ್ಟು ಎವ್ರಿ ಸಂಡೇಸ್ ಹೋಗ್ತಾಳೆ, because Sundays free ಇರ್ಬೋದು ಅವ್ರ ಮನೇಲಿ, ಓಕೆನಾ? ಎವ್ರಿ ಸಂಡೇ ಬೆಳಗ್ಗೆ ಎದ್ದು ಏನು ಫ್ರೆಶ್ ಅಪ್ ಆಗಿ ಸ್ನಾನ ಎಲ್ಲ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಆ ಪ್ರೇಯರ್ ಆಫರ್ ಮಾಡ್ತಾರೆ. ಸೊ ಈ ಥರ ಒಂದು 3 ವೀಕ್ಸ್ ಮಾಡ್ತಾರೆ. ಆಮೇಲೆ ಒಂದು ಋಷಿ ಬರ್ತಾನೆ, ಸೇಂಟ್. ಅವ್ನು ಬಂದ್ಬಿಟ್ಟು, ಏನಮ್ಮ, ಲೈಕ್ ಎವ್ರಿ ವೀಕೆಂಡು ಬಂದು ನೀನು ಪ್ರೇಯರ್ಸ್ ಆಫರ್ ಮಾಡ್ತಿದ್ಯಾ, ಏನು ನಿನ್ನ ಪ್ರಾಬ್ಲಮ್ ಅಂತ ಅಂತಾನೆ. ಅವಾಗ ಅವಳು ಅವಳ ಸ್ಟೋರಿ ಎಲ್ಲ ಹೇಳ್ತಾಳೆ. ಅವಾಗ ಅವ್ನು ಹೇಳ್ತಾನೆ, ಓಕೆ, ನಿನ್ನ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಬೇಕಾದರೆ ನೀನು ರೊಟ್ಟಿ ಮಾಡೋಕ್ಕೆ ಉಂಡೆ ಹಿಟ್ಟು ಕಳಿಸ್ತೀಯಲ್ವ, ಆ ಹಿಟ್ಟನ್ನ ತೊಗೊಂಬ, ಉಂಡೆ ಥರನೇ ತೊಗೊಂಬರ್ಬೇಕು. ಸೊ ನೀನು ಅಟ್ ಅ ಟೈಮ್ 40 ರೊಟ್ಟೀಸ್ ಮಾಡ್ತಿಲ್ಲ, 40 ಚಿಕ್ಕ ಚಿಕ್ಕ ಉಂಡೆಸ್ ತೊಗೊಂಬ, ತೊಗೊಂಬಂದು ದೇವ್ರಿಗೆ ಆಫರ್ ಮಾಡು. ಆಫರ್ ಮಾಡಿದ ತಕ್ಷಣ ಆ ಉಂಡೆ ಮೇಲೆ ನೀನು ರೋಲ್ ಆಗಬೇಕು, ಆ ರೋಲ್ ಆದರೆ ನಿನಗೆ ಸೊಲ್ಯೂಷನ್ ಸಿಕ್ಕುತ್ತೆ ನೋಡು ಅಂತ ಅಂತಾರೆ. ಸೊ ಇವಳು ಏನು ಮಾಡ್ತಾಳೆ, ಹ್ಞೂ ಸರಿ ಅಂದ್ಬಿಟ್ಟು ಫಾಲೋಯಿಂಗ್ ಸಂಡೇ ಅವಳು ರೊಟ್ಟಿ ಮಾಡ್ಕೊಂಡು ಬರ್ತಾಳೆ. ರೊಟ್ಟಿ ಅಂದರೆ ಉಂಡೆ ಮಾಡ್ಕೊಂಬರ್ತಾಳೆ. ಉಂಡೆ ಎಲ್ಲ ತಂದು ದೇವ್ರ ಹತ್ರ ಇಟ್ಬಿಟ್ಟು ಪ್ರೇಯರ್ಸ್ ಆಫರ್ ಮಾಡಿ ಅವಳು ಆ ಉಂಡೆ ಮೇಲೆ ರೋಲ್ ಆಗ್ತಾಳೆ. ರೋಲ್ ಆಗಿ ಹಿಂಗೆ ಕೂತ್ಕೊತಾಳೆ. ಅಷ್ಟೊತ್ತಿಗೆ ಆ ಋಷಿ ಬರ್ತಾನೆ. ಅವ್ನು ಕೇಳ್ತಾನೆ, ಸೊಲ್ಯೂಷನ್ ಸಿಕ್ತಾ ಅಂತ. ಇವಳು ಹೇಳ್ತಾಳೆ, ಇಲ್ಲ, ನನಗೇನು ಸೊಲ್ಯೂಷನ್ ಸಿಕ್ಕಿಲ್ಲ ಅಂತ ಅಂತಾಳೆ. ಅವಾಗ ಋಷಿ ಹೇಳ್ತಾನೆ, ಇಲ್ಲೇ ಕೂತ್ಕೊಂಡು ನೀನೇನು ಕೆಲಸ ಮಾಡ್ತಲ್ಲ ಅದನ್ನ ನೋಡು, ನಿಂಗೆ ಸೊಲ್ಯೂಷನ್ ಸಿಗುತ್ತೆ ಅಂತ ಹೊರ್ಟೋಗ್ತಾನೆ. ಅವಳು ಹಂಗೆ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಆ್ಯಂಡ್ then she realises, ಆ ಉಂಡೆ ತಂದಿರೋದೆಲ್ಲ ಫ್ಲ್ಯಾಟ್ ಆಗೋಗ್ಬಿಟ್ಟು ರೊಟ್ಟಿ ಥರ ಆಗೋಗ್ಬಿಟ್ಟಿರುತ್ತೆ. ಆ್ಯಂಡ್ then ಅವಳೇನು ರಿಯಲೈಸ್ ಆಗ್ತದೆ ಅಂದರೆ, ಸಮ್ ಹೆವಿ ಬಾಡಿ ಬೇಕು, ಸೊ that ಆ ಉಂಡೆ ನನಗೆ ಉಂಡೆ ಮೇಲೆ ರೋಲ್ ಮಾಡಿದ್ರೆ ಅದು ಫ್ಲ್ಯಾಟ್ ಆಗಿ ಬ್ರೆಡ್ ಥರ ಆಗುತ್ತೆ ಅಂತ ಅಂದ್ಕೊತಾಳೆ. ಸೊ ಅವಾಗ ರಿಯಲೈಸ್ ಆಗುತ್ತೆ, ಓಕೆ, that's the solution ಅಂತ ಅಂದ್ಬಿಟ್ಟು ಒಂದು ಕಾರ್ಪೆಂಟರ್ ಹತ್ರಕ್ಕೆ ಹೋಗ್ತಾಳೆ. ಕಾರ್ಪೆಂಟರ್ ಹತ್ರಕ್ಕೆ ಹೋಗಿ ಅವಳೆಲ್ಲ ಸ್ಪೆಸಿಫಿಕೇಷನ್ ಕೊಡ್ತಾಳೆ, ಈ ಥರ ಇರಬೇಕು, ಹಿಂಗೆ ರೋಲ್ ಆಗಬೇಕು ಅಂತೆಲ್ಲ. ಅವನು ಸ್ವಲ್ಪ ಮಾಡಿಫಿಕೇಷನ್ ಎಲ್ಲ ಮಾಡಿಬಿಟ್ಟು what comes output ಬಂದು ಲಟ್ಟಣಿಗೆ. ಇಂಗ್ಲೀಷಲ್ಲಿ ಏನಂತಾರೆ? Rolling pin, ಓಕೆನಾ? ಅದನ್ನು ತೊಗೊಂಡೋಗಿ ಮನೇಲಿ ಟ್ರೈ ಮಾಡ್ತಾಳೆ ರೊಟ್ಟಿ ಮಾಡೋದು. ಆ್ಯಂಡ್ ಈಸಿಯಾಗಿ ಈ ಸಲ ರೊಟ್ಟಿ ಮಾಡಿಬಿಡ್ತಾಳೆ. ಅದೇನು ಟಪ ಟಪ ಸೌಂಡ್ ಇಲ್ಲ, ಅವಳ ಕೈ ನೋವಿರಲ್ಲ, ಏನಿರಲ್ಲ. ಆವಾಗ ಬೇರೆಯವ್ರು ನೋಡಿಬಿಟ್ಟು, ಓಕೆ, ನನ್ನ ಜೊತೆ ನೀನು ಸ್ವ್ಯಾಪ್ ಮಾಡ್ಕೊತೀಯಾ ರೊಟ್ಟಿ ಮಾಡೋದು ಅಂತ ಕೇಳ್ತಾರೆ. ಅವ್ರು ಹೇಳ್ತಾರೆ, ನೋ ನೋ ನೋ, ನಾನು ಸ್ವಾಪ್ ಮಾಡಲ್ಲ, ನಾನು ಇದು ತುಂಬ ಕಷ್ಟ ಬಿದ್ದು ನಾನು ಇದಕ್ಕೆ ಸೊಲ್ಯೂಷನ್ ನೋಡಿದ್ದೀನಿ, ಸೊ ನಾನು ಗೋಯಿಂಗ್ ಫಾರ್ವರ್ಡ್ ನಾನೇ ಇದನ್ನು ಮಾಡ್ತಾಯಿದ್ದೀನಿ ಅಂತ ಹೇಳ್ತಾರೆ. ಅವ್ರ ಹಸ್ಬೆಂಡ್ಗೂ ಇಂಪ್ರೆಸ್ ಆಗುತ್ತೆ and he feels bad for not helping his wife. ಆಮೇಲೆ.